ಕ್ಯಾಂಟೀನಲ್ಲಿ, ನೆಸ್ಕೆಫೆ ಕ್ಯಾಂಟೀನಲ್ಲಿ ಮ್ಯಾಗಿ ಕೊಡೋರು. ಅದು 25 ರೂಪಾಯಿ ಮ್ಯಾಗಿ. ಇನ್ನ ನೆನಪೈತ್ರಿ ನಂಗೆ. ಅದು ಕಲರ್ ಬೌಲ್ ಹಿಡಿದು ಪ್ರತಿಯೊಂದು ನೆನಪೈತ್ರಿ.
ಅದನ್ನ ತಿನ್ಬೇಕು.
ಅದನ್ನ ತಿನ್ಬೇಕು, ರೊಕ್ಕಿಲ್ಲ.
ಮತ್ತೆ ಡಾಮಿನೋಸ್ ಅಲ್ಲಿ ಮ್ಯಾಗಿ ಅದು ಪಿಜ್ಜಾ ತಿನ್ಬೇಕು, ರೊಕ್ಕಿಲ್ಲ.
ಪಿಜ್ಜಾ. ರೊಕ್ಕಿಲ್ಲ. ಅದು 200-300 ರೂಪಾಯಿ ಆಕೈತೆ. ಅಲ್ಲಿ ಹೋಗಿ ನಾ ಒಂದ್ಸತಿ ರೀ ಪಿಜ್ಜಾ ನನ್ನ ರೊಕ್ಕನಾಗ ನಾ ತಿನ್ಬೇಕು. ಅಪ್ಪ ಅಮ್ಮ ದುಡ್ಡು ಕೊಡ್ತಿದ್ದಿಲ್ಲ, ಯಾಕಂದ್ರೆ ಅವರೆಲ್ಲೋ ಮಹಾರಾಷ್ಟ್ರದಾಗ, ಅಲ್ಲಿ ನಂಗೆ ಕೇಳಾಕು ಮನ್ಸಿರ್ತಿದ್ದಿಲ್ಲ. ಮಾಡ್ಲೇನ? ಅವಾಗ ನನ್ನ ಕೆಮಿಸ್ಟ್ರಿ ಟೀಚರು ನಾಗಶ್ರೀ ಮೇಡಮ್, ಅವಾಗಲೇ ನಾನು ಹೇಳಿದ್ದು. ಸೊ ಅವರು ಹಿಂಗೆಲ್ಲ ಆಗ್ತಿದೆ ಏನ್ ಅವರೆಲ್ಲ ಕೇಳಿದ್ರು, ನಿಂಗೆ ಏನ್ ಬೇಕು, ಏನ್ ಇಷ್ಟ? 25 ರೂಪಾಯಿ ಕೊಡ್ರಿ, ಮ್ಯಾಗಿ ತಿಂತೀನ್ರಿ ಅಂತ.
ಅಯ್ಯೋ.
Ma'am was literally cried. ಅವತ್ತು ಅತ್ತಿರ್ರಿ ಮೇಡಮ್. ಅವ್ರಂದ್ರು, ನಾನು ನಿನ್ನ ಅಮ್ಮ ಅಂತ ಕನ್ಸಿಡರ್. ಅವ್ರು ಕೇಳಿದ್ರು, ಮೆನ್ಸ್ಟ್ರಲ್ ಸೈಕಲ್ ಬಂದಾಗ ಏನು ಮಾಡ್ತೀಯಮ್ಮ, ಹೇರ್ಗೆ ಏನು ಯೂಸ್ ಮಾಡ್ತೀಯಾ, ಪ್ರತಿಯೊಂದು. ಒಂದು ತಾಯಿ ಆದ್ರೆ ಕೇಳ್ತಾರಲ್ರಿ, ಇದಕ್ಕೇನ್ ಮಾಡ್ತಿ, ಇದಕ್ಕೇನ್ ಏನ್ ಅದಕ್ಕೆ ಏನ್ ಯೂಸ್ ಮಾಡ್ತೀಯಾ, ಬಟ್ಟೆನಾ, ಪ್ಯಾಡ್ಸಾ, ಪ್ರತಿಯೊಂದು.
ಋತುಮತಿ ಪ್ರತಿ ತಿಂಗಳಾದ್ರೆ ಏನಾಗುತ್ತೆ?
ಅದೇ ರೀ, ನಂಗೆ ಎಷ್ಟು ಜನ್ಮದ ಪುಣ್ಯ ಮಾಡಿ ಅನಿಸ್ತದ್ರಿ, ಇಂಥವ್ರೆಲ್ಲ ನನ್ನ ಜೀವನಕ್ಕೆ ಬಂದಾರಂತಾನೆ ಇಲ್ಲಿ ತನ.
ನಿಮ್ಮ ಹತ್ರ ಪ್ಯಾಡ್ಸ್ ಎಲ್ಲ ಇರ್ಲಿಲ್ಲ?
ಇಲ್ಲ ಸರ್, ಅವಾಗೆಲ್ಲ ಗೊತ್ತಿದ್ದಿದ್ದಿಲ್ಲ ಅಂಡ್ ತಗೊಳ್ಳೋ ಅಷ್ಟು ರೊಕ್ಕ ಇದ್ದಿದ್ದಿಲ್ಲ. ಅವಾಗ ಗೋರ್ಮೆಂಟ್ ಸುಚಿ ಅಂತೆಲ್ಲ ಕೊಡುದ್ರಿ ಸರ್. ಅವಾಗೇನೋ ಆಗ್ತಿತ್ತು. PUಗೆ ಇಂಜಿನಿಯರಿಂಗ್ ಬಂದ್ಮೇಲೆ ಏನು ಸರ್ ಗೊತ್ತಿದ್ದಿಲ್ಲ. ಸೊ ಮೇಡಮ್ ನಂಗೆ 1000 ರೂಪಾಯಿ ಸ್ಯಾನಿಟರಿ ಪ್ಯಾಡ್ಸ್ ಅವ್ರು ನನಗೆ ಪ್ರತಿ ಮಂತ್ ಕೊಡೋರು. ತಗೋ ಆಯ್ತಾ, ಇನ್ನ ಏನಾದರೂ ಬೇಕು ಅಂದ್ರೆ ನೀನು ನಂಗೆ ಕೇಳಬೇಕು ಆಯ್ತಾ ಅಂತ.